ನಮಸ್ತೆ ಎಲ್ಲರಿಗೂ, ಆವಿಷ್ಕಾರಕ್ಕೆ ಸ್ವಾಗತ. ಹಾಗಲಕಾಯಿ ಇದು ನಾಟಿ ಹಾಗಲಕಾಯಿ, ತುಂಬ ಸಾಫ್ಟಾಗಿರುತ್ತೆ ಮತ್ತು ಸೈಜು ಪುಟ್ ಪುಟ್ಟದಾಗಿರುತ್ತೆ. ಇದರಲ್ಲಿ ಎಣ್ಣೆಗಾಯಿ ಮಾಡಿ ತೋರಿಸ್ತಾ ಇದ್ದೀನಿ ಇವತ್ತು. ಎಣ್ಣೆಗಾಯಿ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಬದನೆಕಾಯಲ್ಲಿ, ಕ್ಯಾಪ್ಸಿಕಮಲ್ಲಿ ಎಲ್ಲ ಎಣ್ಣೆಗಾಯಿ ಮಾಡಿ ತೋರಿಸಿದ್ದೆ. ಹಾಗಲಕಾಯಿ ತುಂಬ ವಿಶೇಷ. ಮೊದಲಿಗೆ ಈ ಹಾಗಲಕಾಯಿನ ಈ ಕಡೆ ತೊಟ್ಟು ಇದೆಲ್ಲ ತೆಕ್ಕೊಂಬಿಡೋಣ. ತೆಕ್ಕೊಂಡು ಒಂದು ಕಡೆ ಸೀಳ್ಕೊಳ್ಬೇಕು. ಸೀಳ್ಬಿಟ್ಟು ಒಳಗಡೆ ಬೀಜಗಳಿರುತ್ತೆ, ಬೀಜನೆಲ್ಲ ತೆಗೆದುಬಿಡಬೇಕು. ಅದೊಂದು ಕೆಲಸ ಆಗುತ್ತೆ. ಅದರ್ವೈಸ್ ತುಂಬ ಸುಲಭವಾಗಿ ಬೇಗ ಮಾಡುವಂಥದ್ದು ಇದು. ಬೀಜ ತೆಗಿತೀನಿ ಈಗ ನಾನಿಲ್ಲಿ. ಒಂದು ಸ್ಪೂನ್ ಸಹಾಯದಿಂದನೂ ತೆಗಿಬೋದು, ಇಲ್ಲ ಚಾಕುನಲ್ಲಿ ಕೂಡ ತೆಗಿಬೋದು. ನೋಡಿ, ಈ ಥರ ಬೀಜನೆಲ್ಲ ಕ್ಲಿಯರ್ ಮಾಡಿಬಿಡ್ಬೇಕು. ಅಷ್ಟು ಬೀಜನೂ ತೆಗೆದಿದ್ದೀನಿ. ಈಗ ಎಲ್ಲ ಹಾಗಲಕಾಯ್ದನ್ನು ಇದೇ ಥರ ಮಾಡ್ಕೊಳ್ತೀನಿ. ಬೀಜ ಕೆಂಪಗಿದೆ, ಏನು ತೊಂದರೆ ಇಲ್ಲ, ಅದೆಲ್ಲ ಏನು ಪ್ರಾಬ್ಲಮ್ ಆಗಲ್ಲ. ಇದು ತುಂಬ ಎಳೆಯದಾಗೇ ಇರುತ್ತೆ ಹಾಗಲಕಾಯಿ, ತುಂಬ ಬೇಗ ಬೆಂದೋಗುತ್ತೆ. ಅಷ್ಟು ಬೀಜನೂ ತೆಗೆದಿದ್ದೀನಿ. ಇದನ್ನು ಒಂದು ಪಕ್ಕಕ್ಕೆ ಇಟ್ಕೊಳ್ತೀನಿ. ಈಗ ಪ್ರತಿಯೊಂದು ಹಾಗಲಕಾಯಿ ಒಳಗಡೆನ ಪೂರ್ತಿ ಬೀಜ ಎಲ್ಲ ತೆಗೆದು ಕ್ಲಿಯರ್ ಮಾಡಿದೆ. ಈಗ ಇದಕ್ಕೆ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಹುರಿದಿಟ್ಕೊಂಡಿರೋ ಕಡಲೆಕಾಯಿ ಬೀಜ ಒಂದು 2 ಟೇಬಲ್ ಸ್ಪೂನಷ್ಟು ಚೆನ್ನಾಗಿ ಫ್ರೈ ಮಾಡಬೇಕು, ಫೈನ್ ರೋಸ್ಟ್. ಮತ್ತು ಒಣ ಕೊಬ್ಬರಿ ಸ್ವಲ್ಪ, ಹುರಿಗಡಲೆ, ಇದು ಮೂರನ್ನು ಪೌಡ್ರ್ ಮಾಡ್ಕೊಳ್ಬೇಕು. ಕಡಲೆಕಾಯಿ ಬೀಜ, ಹುರಿಗಡಲೆ, ಒಣ ಕೊಬ್ಬರಿ ಮೂರನ್ನು ಪುಡಿ ಮಾಡಿಟ್ಕೊಂಡಿದ್ದೀನಿ. ಅದನ್ನು ಒಂದು ಪ್ಲೇಟಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದರಲ್ಲಿ ಸಾರಿನ ಖಾರದ ಪುಡಿ 2 ಟೀ ಸ್ಪೂನಷ್ಟು ಸಾರಿನ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಸಾಂಬಾರು ಪುಡಿ ಎಲ್ಲ ಮಾಡಿಟ್ಟಿರ್ತೀರಲ್ಲ, ಅದನ್ನು ಹಾಕ್ಕೊಂಡಿರೋದು. ಮತ್ತು ಬೆಲ್ಲ, ಹಾಗಲಕಾಯ್ದಾದ್ರಿಂದ ಒಂದು ಫುಲ್ ಟೀ ಸ್ಪೂನಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಇದು ಹುಚ್ಚೆಳ್ಳು ಪುಡಿ, ಇದನ್ನು 1 ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಧನಿಯಾ ಪುಡಿ ಒಂದು ಅರ್ಧ ಟೀ ಸ್ಪೂನಷ್ಟು, ಜೀರಿಗೆ ಪುಡಿ ಸ್ವಲ್ಪ, ಸಣ್ಣದಾಗಿ ಹಚ್ಕೊಂಡಿರೋ ಈರುಳ್ಳಿ ಅದೊಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಮತ್ತು ಹುಣಸೆ ರಸ ಹಾಕ್ಕೋಬೇಕು. ಹುಣಸೆ ರಸ ಹಾಕ್ಕೊಂಡು ಇದನ್ನು ಕಲಿಸ್ಕೊಳ್ಬೇಕು. ಹುಣಸೆ ರಸ ಹಾಕಿ ಕಲಿಸ್ತೀನಿ. ಗಟ್ಟಿಯಾಗೇ ಇರಬೇಕು ಸ್ವಲ್ಪ ಇದ್ದಿದ್ರಲ್ಲಿ, ತೀರಾ ತೆಳ್ಳಗೂ ಅಲ್ಲ, ಹಾಗೆ. ಇನ್ನೊಂದು ಚೂರು ನೀರು ಹಾಕ್ಕೊಳ್ತೀನಿ. ಈಗ ಹಾಗಲಕಾಯಿ ಒಳಗೆ ಇದನ್ನು ಸ್ಟಫ್ ಮಾಡೋದು. ಇದಕ್ಕೆ ಉಪ್ಪು ಒಂದು ಹಾಕಿಲ್ಲ, ಉಪ್ಪು ಹಾಕ್ಕೊಳ್ಳೋಣ. 1.5 ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತೀನಿ.
ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಸ್ಟಫಿಂಗ್ ಈಗ ರೆಡಿ ಆಯಿತು. ಈಗ ರೆಡಿ ಮಾಡ್ಕೊಂಡಿರೋ ಈ ಮಿಶ್ರಣನ ಹಾಗಲಕಾಯಿ ಒಳಗೆ ಫಿಲ್ ಮಾಡ್ತೀನಿ. ಈಗ ಒಗ್ಗರಣೆ ಮಾಡೋಣ. ಒಂದು ಪ್ಯಾನ್ನಲ್ಲಿ ಎಣ್ಣೆ ಹಾಕ್ತೀನಿ. ಎಣ್ಣೆನ ಸ್ವಲ್ಪ ಮುಂದಾಗೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಸಾಸಿವೆ ಹಾಕ್ತಾಯಿದ್ದೀನಿ, ಕರಿಬೇವು ಮತ್ತು ಎರಡೇ ಎರಡು ಹಸಿ ಮೆಣಸಿನ್ಕಾಯಿನ ಉದ್ದುದ್ದ ಸೀಳ್ಬಿಟ್ಟು ಹಾಕ್ಕೊಂಡಿದ್ದೀನಿ, ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ಅಂತ. ಈರುಳ್ಳಿ, ಸ್ವಲ್ಪ ಈರುಳ್ಳಿ, ಒಂದು ಮೀಡಿಯಮ್ ಸೈಜಿನ ಈರುಳ್ಳಿ. ಈಗ ಸ್ಟಫ್ ಮಾಡ್ಕೊಂಡಿರೋ ಹಾಗಲಕಾಯಿನೆಲ್ಲ ಇದರಲ್ಲಿ ಜೋಡಿಸ್ತಾ ಇದ್ದೀನಿ. ಉರಿ ಕಡಿಮೆ ಮಾಡಿಬಿಟ್ಟು ಒಂದು 5 ನಿಮಿಷ ಮುಚ್ಚಿಡ್ತೀನಿ. ನೋಡಿ, 5 ನಿಮಿಷ ಎಣ್ಣೆಯಲ್ಲಿ ಇದನ್ನೆಲ್ಲ ಹಾಕಿ ಮುಚ್ಚಿಟ್ಟಿದ್ದೆ. ಈಗ ಮಸಾಲೆ ಹಾಕೋಣ. ಆ ಸ್ಟಫಿಂಗಿಗೆ ಏನು ರೆಡಿ ಮಾಡ್ಕೊಂಡಿದ್ವೋ ಅದೇ ಮಸಾಲೆಗೆ ನೀರು ಹಾಕಿ ಕಲಿಸ್ಬಿಟ್ಟು ಅದನ್ನು ಈ ಥರ ಬಿಟ್ಬಿಡೋದು. ನಮಗೆ ಎಷ್ಟು ತೆಳು ಗ್ರೇವಿ ಬೇಕೋ ಅಷ್ಟು ನೀರು ಹಾಕ್ಕೊಂಡು ಕಲಿಸ್ಕೊಳ್ಬೋದು. ಇದರಲ್ಲೇ ಉಪ್ಪು ಖಾರ ಎಲ್ಲ ಮೊದಲೇ ಹಾಕಿಬಿಟ್ಟಿರೋದ್ರಿಂದ ಈಗ ಮತ್ತೆ ಏನೂ ಆ್ಯಡ್ ಮಾಡೋದಿಲ್ಲ. ಇದನ್ನೀಗ ಬೇಯೋವರೆಗೂ ಸ್ವಲ್ಪ ಮುಚ್ಚಿಟ್ಬಿಡೋದು. ಸ್ವಲ್ಪ ಕಡಿಮೆ ಉರಿನಲ್ಲಿ ಇಟ್ಬಿಟ್ಟೆ ಮಾಡಬೇಕು ಇದನ್ನು. ಬೇಗ ಬೆಂದುಬಿಡುತ್ತೆ, ಹಾಗಲಕಾಯಿ ಸಾಫ್ಟಾಗಿರುತ್ತೆ ಇದು. 10 ನಿಮಿಷ ಸಿಮ್ಮಲ್ಲಿ ಇಟ್ಬಿಟ್ಟು ಮುಚ್ಚಿಟ್ಟಿದ್ದೆ ಬೇಯೋದಕ್ಕೆ. ಚೆನ್ನಾಗಿ ಬೆಂದಿದೆ ನೋಡಿ, ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಈ ಸ್ಟೇಜಲ್ಲಿ ಆಗಿದೆ ಅಂತ ಅರ್ಥ. ಎಲ್ಲ ಆಯಿತು. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಹಾಗಲಕಾಯಿ ಎಲ್ಲ ಪರ್ಫೆಕ್ಟಾಗಿ ಬೆಂದಿದೆ. ಹಾಗಲಕಾಯಿ ಎಣ್ಣೆಗಾಯಿ ನಾನಿಲ್ಲಿ ಜೋಳದ ರೊಟ್ಟಿ ಜೊತೆ ಸರ್ವ್ ಮಾಡಿದ್ದೀನಿ. ತುಂಬಾ ಒಳ್ಳೆ ಕಾಂಬಿನೇಷನು. ಅಕ್ಕಿ ರೊಟ್ಟಿ ಜೊತೆ ಕೂಡ ಇದು ತುಂಬಾ ಚೆನ್ನಾಗಿರುತ್ತೆ. ಮತ್ತು ಮಾಡೋದು ಕೂಡ ತುಂಬ ಈಸಿ, ಭಾಳ ಹೊತ್ತೇನು ತಗೊಳ್ಳಲ್ಲ, ಟೈಮು ಭಾಳ ಕನ್ಸ್ಯೂಮ್ ಆಗೋಲ್ಲ. ಟ್ರೈ ಮಾಡಿ ನೋಡಿ, ಇಷ್ಟ ಆಗುತ್ತೆ ಖಂಡಿತ ಎಲ್ಲರಿಗೂ. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.